ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome back to my channel. ನಿಮ್ಮ ಪೋಷಕರ ಹೆಸರಿನಲ್ಲಿ ಜಮೀನು ಉಳಿದಿದೆಯೇ? ಪೌತಿ ಖಾತೆ ವರ್ಗಾವಣೆಗಾಗಿ ಕಚೇರಿಗಳ ಓಡಾಟ, ಲಂಚ, ತೊಂದರೆಗಳ ಬಗ್ಗೆ ನೀವು ಚಿಂತಿಸುತ್ತಿದ್ದೀರಾ? ಈಗ ಆ ಚಿಂತೆ ಬೇಡ. ರಾಜ್ಯ ಸರ್ಕಾರವು ಹೊಸದೊಂದು ಮಹತ್ವ ಅಭಿಯಾನವನ್ನು ಪ್ರಾರಂಭಿಸಿದೆ. ಅದು ಪೌತಿ ಖಾತೆ ಅಭಿಯಾನ. ಈ ಅಭಿಯಾನದಿಂದ ಏನು ಪ್ರಯೋಜನ, ಹೇಗೆ ಪ್ರಕ್ರಿಯೆ ನಡೆಯಲಿದೆ, ಈ ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. 2025 ಫೆಬ್ರವರಿ 5ರಂದು ರಾಜ್ಯದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಈ ಮಹತ್ವ ಯೋಜನೆಯನ್ನು ಘೋಷಿಸಿದ್ದಾರೆ. ಇದರ ಉದ್ದೇಶ ಮೃತರ ಹೆಸರಿನಲ್ಲಿ ಇರುವ ಜಮೀನಿನ ದಾಖಲೆಗಳು ವಾರಸುದಾರರ ಹೆಸರಿಗೆ ಸುಲಭವಾಗಿ ವರ್ಗಾಯಿಸುವುದು. ಈ ಅಭಿಯಾನದ ಮುಖ್ಯ ಉದ್ದೇಶ ಮೃತ ವ್ಯಕ್ತಿಯ ಆಸ್ತಿಯನ್ನು ವಾರಸುದಾರರ ಹೆಸರಿಗೆ ಸರಳವಾಗಿ ವರ್ಗಾವಣೆ ಮಾಡಿಸುವುದು ಮತ್ತು ಮನೆ ಬಾಗಿಲಿಗೆ ತೆರಳಿ ದಾಖಲೆಗಳನ್ನು ನೋಂದಣಿ ಮಾಡುವುದು ಮತ್ತು ಅಧಿಕೃತ ದಾಖಲೆಗಳನ್ನು ಪ್ರಕ್ರಿಯೆಯನ್ನು ಸುಗಮಗೊಳಿಸುವುದು. ಈ ಅಭಿಯಾನದ ಅಡಿ ಗ್ರಾಮದ ಲೆಕ್ಕಿಗರು ನೇರವಾಗಿ ಜನರ ಮನೆಗೆ ಭೇಟಿ ನೀಡಿ ಅವರ ಮಾಹಿತಿಯನ್ನು ಸಂಗ್ರಹಿಸುತ್ತಾರೆ ಮತ್ತು ಆಧಾರ್ ಕಾರ್ಡ್ ಮೂಲಕ OTPಯನ್ನು ಪಡೆದು ದಾಖಲೆಗಳನ್ನು ತಯಾರಿಸಲಾಗುತ್ತದೆ. ನಂತರ ದಾಯಾದಿ ಆಸ್ತಿ ತಕರಾರುಗಳಿದ್ದರೂ ಅದನ್ನು ದಾಖಲಿಸಲಾಗುತ್ತದೆ ಮತ್ತು ಪರಿಶೀಲನೆ ಮಾಡುತ್ತಾರೆ. ಮತ್ತೆ ದಾಖಲೆ ಇಲ್ಲದಿದ್ದರೆ ಸ್ಥಳ ಮಹಜರು ನಡೆಸಲಾಗುತ್ತದೆ. ಈ ಹೊಸ ವ್ಯವಸ್ಥೆಯಿಂದ ರೈತರು ಮತ್ತು ಸಾಮಾನ್ಯ ನಾಗರಿಕರು ತಹಶೀಲ್ದಾರರ ಕಚೇರಿಗಳ ಓಡಾಟದಿಂದ ಮುಕ್ತರಾಗುತ್ತಾರೆ. ಅವರ ಹಕ್ಕುಗಳಿಗೆ ಅನುಕೂಲ ಕಲ್ಪಿಸಲಾಗುತ್ತದೆ. ಈ ಪೌತಿ ಖಾತೆಯ ಅಭಿಯಾನದ ಮುಖ್ಯ ಲಾಭಗಳು ಏನು ಅಂದರೆ, ಇನ್ನು ಮುಂದೆ ಕಚೇರಿಗಳಿಗೆ ಓಡಾಟ ಬೇಡ, ಎಲ್ಲ ನಿಮ್ಮ ಮನೆ ಬಾಗಿಲಿಗೆ ಸೇವೆಗಳು ಬರುತ್ತದೆ ಮತ್ತು ಭ್ರಷ್ಟಾಚಾರ ಕಡಿಮೆಯಾಗುತ್ತದೆ. ಅದಲ್ಲದೆ ವಾರಸುದಾರರಿಗೆ ಕಾನೂನು ಹಕ್ಕು ಸುಲಭವಾಗಿ ಲಭ್ಯವಾಗುವುದು. ಈ ಯೋಜನೆಯು ಪ್ರಾಯೋಗಿಕ ಹಂತ ಮೊದಲಿಗೆ ಕೆಲವು ಜಿಲ್ಲೆಗಳಿಗೆ ಆರಂಭಗೊಂಡಿದ್ದು, ನಂತರ ರಾಜ್ಯದ ಇತರ ಜಿಲ್ಲೆಗಳಿಗೆ ವಿಸ್ತರಿಸಲಾಗುವುದು. ಈ ಮಹತ್ವ ಅಭಿಯಾನವು ನಿಮಗೆ ಏನನ್ನಿಸುತ್ತೆ ಎಂದು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.